ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ. ತಂದಾನೋ ತಂದಾನೋ ಈ ಜಗವಾದಂತಾನೋ, ತಂದಾನೋ ತಂದಾನೋ ಈ ಜಗವಾದಂತಾನೋ. ಬಾರೋ ಬಾರೋ ನನ್ನ ರಾಜಕುಮಾರ, ನನ್ನ ರಾಜಕುಮಾರ.
ಪ್ರೀತಿಸುವವರಿಗೆ ನಾಡು ಜಯರಾಜ್, ಎದುರಾದವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಲೇರ್ಜೋ, ಸತ್ಯನಾಯ ನೀತಿ ಧರ್ಮವನ್ನು ಎತ್ತಿ ಹಿಡಿಯುತ್ತೇನೆಂಬ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಯಾಕೆಂದರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟ ಚಾಂಡಾಲರಿರುವ ದೇಶವಿದು. ಅಂದಾಗ ಎಕ್ಕಸ್ಥಿತ ನೀನೊಬ್ಬ ಗೇಣು ಹೊಟ್ಟಿಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರೋಕ. ಅಂದಾಗ ನನಗೆ ಹಠಕ್ಕೆ ಬಿದ್ದರೆ ಚಟ್ಟಕ್ಕೇರುವುದು ನಿನ್ನ ಹೆಣ ನಿಶ್ಚಿತ. ಲೇ ಕುಲಕರ್ಣಿ, ಎಲ್ಲಿ ಹಾಳಾಗಿ ಹೋಗಿರುವೆ?
ಎಲ್ಲಿಗೆ ಹಾಳಾಗ ಹೋಗಿಲ್ರಿ ಅಪ್ಪ ಈ ಕುಲಕರ್ಣಿಯ. ಅರಿಶಿನದ ಕೂಳಿಗೆ ಹೋಗಿ ವರ್ಷದ ಕೂಳ ಕಳ್ಕೊಂಡಂಗಾಗೈತ್ರಿ ಅಪ್ಪ ನಮ್ಮ ಬಾಳೇವ.
ಅಂದರೆ ನಿನ್ನ ಮಾತಿನ ಅರ್ಥ?
ಅರ್ಥವಿಲ್ಲದ ಮಾತು, ವ್ಯರ್ಥವಿಲ್ಲದ ಕೆಲಸ ಎರಡೂ ಈ ಕುಲಕರ್ಣಿಗೆ ಆಗಿ ಬರಲ್ರಿ. ಅಂದಾಗ ಈ ಕುಲಕರ್ಣಿ ಕೈಯಾಗ ಆ ಅರ್ಜುನ, ಆ ಗುರುಲಿಂಗನ ತಮ್ಮ ಶ ಅರ್ಜುನ ಬೆಟ್ಟದಂತ ಸುದ್ದಿ ಕೊಟ್ಟು ಕಳಿಸ್ಯಾನ್ರಿ ಅಪ್ಪ. ಅದಕ್ಕ ಲೇಟ್ ಆತ್ರಿ.
ಏ ಕುಲಕರ್ಣಿ, ಪಟ್ಟದಂತ ಸುದ್ದಿ ಕೊಟ್ಟು ಕಳಿಸ್ಲಿಕ್ಕೆ ಆ ಅರ್ಜ ನಮ್ ಜೊತೆ ಸಂಬಂಧ ಬೆಳೆಸಿದಂತ ತಿಳ್ಕೊಂಡಾಳ ಆ ಬಂಡ ಬಡ್ಡಿ ಮಗ ಅರ್ಜುನ.
ದನ್ಯಾರ, ರೋಗಿ ಬಯಸಿದ್ದು ಹಾಲು ಅಣ್ಣನ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣನ ಅನ್ನೋ ಹಂಗ ಆ ಅರ್ಜುನ ತಮ್ಮ ಶಂಕರ ಮತ್ತ ನಿಮ್ಮ ತಂಗಿ ಶೀಲಾಮನವರು ಕಾಲೇಜಿನೊಳಗ ಲವ್ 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 ಮಾಡಕತ್ತಾರಂತ್ರಿ, ಲವ್ ಲವ್.
ಲೇ ಕುಲಕರ್ಣಿ, ಯಾರ ಮನೆಯಲ್ಲಿ ನಿಂತು
ಅದ ಇವಾಗ ಮದುವೆ ಇವಾಗ ಮದುವೆ ಮಠ ಸುದ್ದಿ ಬಂದೈತ್ರಿ ಅದ. ಅದಕ್ಕ ನಮ್ಮ ಒಪ್ಪಿಗೆ ಐತಿ, ನಿಮ್ಮ ಸಾಹುಕಾರನ ಒಪ್ಪಿಗೆ ಕೇಳಿ ಹೇಳಂತ ಕಳಿಸ್ಯಾನ್ರಿ ಆ ಗುರ್ಲಿಂಗನ ತಮ್ಮ ಅರ್ಜ.
ಲೇ ಕುಲಕರ್ಣಿ, ಯಾರ ಮನೆಯಲ್ಲಿ ನಿಂತು ಮಾತನಾಡಿತ್ತದನ್ನು ಮನದಲ್ಲಿ ಎಚ್ಚರವಿಟ್ಟುಕೊಂಡು ಮಾತನಾಡು. ಇದು ಈ ಶ್ರೀಮಂತ ಸಾಹುಕಾರನ ಮನೆ.
ದಣ್ಯಾರ, ನಿಜ ಹೇಳಿರ ನಿನಗ ಸಿಟ್ಟು ಬರ್ತೈತಿ, ಹೇಳತಿದ್ರ ನನ್ನ ಮಗ ಮೈಯಾಗಿನ ಚರ್ಮನ ಸುಲಿತನ ಅಂತ ಹೇಳ್ಯಾನ. ಆ ಕಡೆ ಅವ್ ನೋಡ್ರಿ ಹಂಗ, ಈ ಕಡೆ ನೀ ನೋಡ್ರಿ ಹಿಂಗ, ಇಬ್ಬರ ನಡಬರ್ಕ ನನ್ ಬಾಳೆ ಸಿಕ್ಕ ಅಡ್ಕೋತನಾಗ ಅಡಕೆ ಸಿಕ್ಕಂಗ ಆಗೈತ್ರಿ ಅಪ್ಪ, ಅಡ್ಕೋತನಾಗ ಅಡಕೆ ಸಿಕ್ಕಂಗ ಆಗೈತೆ.
ಏ ಕುಲಕರ್ಣಿ, ಸಿರಿತನದ ಸುಪ್ಪತ್ತಿಗೆಯಲ್ಲಿ ಬಳದ ನನ್ನ ತಂಗಿ ಆ ಬಿಕಾರಿ ಬಡವನ ಸೊಸೆಯಾಗಬೇಕೇ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಚಪ್ಪರಕ್ಕೆ ಗತಿ ಇಲ್ಲದವ ಉಪ್ಪರಿಗೆ ಬೇಡಿದರೆ ಬೆಪ್ಪರಂತೆ ಮದುವೆ ಮಾಡಿಕೊಡಲು ನಾನೇನು ನನ್ನ ಆಸ್ತಿಯನ್ನು ದಾನ ಧರ್ಮಕ್ಕೆ ಇಟ್ಟಿದ್ದನ್ನು ತಿಳಿದುಕೊಂಡಾಣ ಆ ಬಂಡ ಬಡ್ಡಿ ಮಗ ಅರ್ಜ.
ನೀವು ತಿಳ್ಕೊಂಡಂಗ ಅಲ್ರಿ ದನ್ಯಾರ, ಜೋಗದ ಗುಂಡಿನ ಬ್ಯಾರೆ, ತಿಪ್ಪಿ ಗುಂಡಿನ ಬ್ಯಾರೆ. ಅಂದಾಗ ಗಡ್ಡ ಬಿಟ್ಟು ಮಾತ್ರಕ್ಕ ಸನ್ಯಾಸಿ ಆಗ್ಲಿಕ್ಕ ಸಾಧ್ಯ ಏನ್ರಿ? ಏನೋ ಕಾಲೇಜಿನೊಳಗ ಪ್ರೀತಿ ಮಾಡ್ಯಾರ ಅಂದ ಬಳಿಕ ನಮ್ಮ ಶ್ರೀರಾಮ್ನವ್ರನ್ನ ಕೊಡಾಕೇನ ಪ್ಯಾಟ ಪ್ಯಾಟಾಗಿಟ್ಟ ಹಣ್ಣು ಮಾಡ್ಯಾನನ್ರಿ ಆ ಬಟ್ಟಿ ಮಗ. ಇದಕ್ಕ ಉತ್ತರ ಕೊಡ್ಬೇಕಾದವಳು ನಿಮ್ಮ ತಂಗಿ ಶ್ರೀರಾಮ್ನವರು. ಅವ್ರ ಕರ್ ಕೇಳ್ಬಿಡ್ಲ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಅರಿಯುವ ಜಯಮಾನ ಈ ಜಯರಾಜಂದಲ್ಲ. ಅಂದಾಗ ಏನು ಅರಿಯದ ನನ್ನ ತಂಗಿ ಶೀಲಾನ ತಲೆಯಲ್ಲಿ ಪ್ರೀತಿ ಎಂಬ ಹುಚ್ಚು ಹಿಡಿಸಕ್ಕೆ ನನಗಿಷ್ಟವಿಲ್ಲ.
ದನ್ಯಾರ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕ, ಸುಳ್ಳನ್ನ ಸುಳ್ಳಿನಿಂದಲೇ ಸಾಧಿಸ್ಬೇಕ. ಸತ್ಯ ಏನೆಂದು ಗೊತ್ತಾಗಬೇಕಂದ್ರ ನಿಮ್ಮ ತಂಗಿ ಕರೆದ ಕೇಳಾಕ ಬೇಕ. ಕರೆದು ಕೇಳಿಬಿಡ್ಲೆ.
ಶೀಲಾ, ಶೀಲಾ.
ಯಾಕಣ್ಣ ಅರ್ಜೆಂಟಾಗಿ ಕೂಗಿ ಕರೆದೆಲ್ಲ, ಏನ್ ವಿಷಯ?
ನೋಡಮ್ಮ ಶೀಲಾ, ನಿನ್ನ ಬಗ್ಗೆ ಇಲ್ಲ ಸಲ್ಲದ ಮಾತೊಂದು ಊರಾಗ ಅಲ್ಲಿ ಮಾತಾಡ್ತಿದ್ರು ಕಚ ಕುಚ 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 ಅಂತ ಮಾತಾಡ್ತಾರೆ, ಇಲ್ಲಿ ಮಾತಾಡ್ತಾರೋ ಕಚ ಕುಚ ಕುಚ ಅಂತ ಮಾತಾಡ್ತಾರ, ಹಿಂದೂ ಮಾತಾಡ್ತಾರೋ ಮುಂದೂ ಮಾತಾಡ್ತಾರೋ. ಅದಕ್ಕ
ಕುಲಕರ್ಣವ್ರೆ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನು ಬಿಟ್ಟು ಇದ್ದ ವಿಷಯವನ್ನ ನೇರವಾಗಿ ಕೇಳಿ ಹೇಳ್ತೀನಿ. ಅಣ್ಣ, ನೀನಾದ್ರೂ ಅಷ್ಟೇ ನೇರವಾಗಿ ಕೇಳು ಹೇಳ್ತೀನಿ.
ಏನಿಲ್ಲಮ್ಮ ತಂಗಿ ಶೀಲಾ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿಸಿದ್ದನಂತೆ, ಅದಕ್ಕೆ ಅವರನ್ನ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ. ಹೌದೇನಮ್ಮ?
ಓಹೋ, ಶಂಕರ್ ಮನೆಯಲ್ಲಿ ನಮ್ಮಿಬ್ಬರ ಪ್ರೀತಿ ವಿಷಯ ತಿಳಿಸಿ ಮದುವೆಗೆ ಒಪ್ಪಿಸಿ ಇಲ್ಲಿ ಕಳಿಸಿರ್ಬೋದು. ಇಂಥ ಸಮಯದಲ್ಲಿ ನಾನಿಲ್ಲ ಅಂತ ಹೇಳಿದ್ರೆ ನನ್ನ ಪ್ರೀತಿ ಮುರಿದು ಬೀಳುತ್ತೆ. ಇಲ್ಲ, ನಾನ್ ನಿಜ ಹೇಳಲೇಬೇಕು.
ನೋಡಮ್ಮ ಶೀಲಾ, ಹುಟ್ಟಿದ್ದಾಗ ಕೈ ಯಾಕ ಸುಟ್ಕೋಬೇಕು ಹೇಳು? ಸುಮ್ಮನ ನಿಂತ್ರ ಸಮಸ್ಯೆ ಬಗ್ಗೆ ಹರಿದಿಲ್ಲ. ನಿಜ ಏನೈತೆ ಅಂತ ಹೇಳ್ಬಿಡುವ ನಿಮ್ಮ ಅಣ್ಣನ ಮುಂದ.
ಹೌದಣ್ಣ, ನಾನು ಶಂಕರ್ ಕಾಲೇಜ್ನಲ್ಲಿ ಒಬ್ರಿಗೊಬ್ರು ಮನ್ಸಾರ ಪ್ರೀತಿಸಿದ್ದು ನಿಜ. ಆ ಪ್ರೀತಿ ಈಗ ಮದ್ವೆ ಹಂತಕ್ಕೆ ಬಂದ್ ನಿಂತಿದೆ. ಬಟ್ ನಾನೇ ಈ ವಿಷಯ ನಿಮ್ಗೆ ಹೇಳ್ಬೇಕು ಅನ್ಕೊಂಡಿದ್ದೆ, ನೀವೇ ಕೇಳ್ಬಿಟ್ರಿ.
ಅರಮನೆಯಲ್ಲಿ ರಾಣಿಯಾಗಿ ಬೆಳೆಸಿದ ನಿನ್ನನ್ನು ಗಿಡಗನ ಕೈಯಲ್ಲಿ ಕೊಡುವಟ್ಟು ಮುಟ್ಟಾನಲ್ಲ ನನ್ನ. ಅರಮನೆಯಲ್ಲಿ ರಾಣಿಯಾಗಿ ಬೆಳೆದ ನೀನು ಯಕ್ಕಸ್ಥಿತ ಒಬ್ಬ ಬಡವನನ್ನು ಕಟ್ಟಿಕೊಳ್ಳುವೆಯಾ? ಈ ಹುಚ್ಚು ಪ್ರೀತಿಯನ್ನು ಬಿಟ್ಟು ಬಿಡು ಇಲ್ಲಿಗೆ.
ಸಾವುಕಾರ, ಬೂದಿ ಮುಚ್ಚಿದ ಕೆಂಡದಂಗ ನಮ್ಮ ಮನೆಯೊಳಗ ಬೆಂಕಿ ನೀಗಿ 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 ಅಂತ ಉರ್ಯಾಕ ಹತ್ತೈತ್ರಿ.
ಕುಲಕರ್ಣಿ ಅವ್ರೆ, ಇದು ಅಣ್ಣ ತಂಗಿಯರ ವಿಷಯ, ಮಧ್ಯದಲ್ಲಿ ನೀವು ಬಾಯಿ ಹಾಕ್ಬೇಡಿ. ಅಣ್ಣ, ನೀ ನನ್ನನ್ನು ಎಷ್ಟೇ ಹೊಡೆದ್ರೂ ಚಿಂತೆ ಇಲ್ಲ. ನಾನು ಶಂಕರ್ನ ಮನ್ಸಾರ ಪ್ರೀತಿ ಮಾಡ್ತಾ ಇದ್ದೀನಿ. ಅವನನ್ನೇ ಮದುವೆ ಆಗ್ಬೇಕಂತ ನಿರ್ಧಾರ ಕೂಡ ಮಾಡ್ಬಿಟ್ಟಿದ್ದೀನಿ.
ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಮೆರವಣಿಗೆ ಮಾಡಿದರೆ ಅದು ತನ್ನ ಕಸವನ್ನು ಬಿಟ್ಟಿತೆ. ಅಂದಾಗ ಸಿರಿತನವನ್ನು ಅನುಭವಿಸಬೇಕೆಂಬ ಹುಚ್ಚು ಪ್ರೀತಿ ಆಸೆ ತೋರಿಸಿ ವಂಚು ಹಾಕುತ್ತಿರುವನು ಓ ನಿನ್ನ ಕಪಟ ಪ್ರೇಮಿ ಶಂಕರ.
ಅಣ್ಣ, ಶಂಕರ್ ನಿನ್ನ ತಂಗಿನ ಪ್ರೀತಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡು ಸಿಟ್ಟಿಗೆದ್ದು ಈ ರೀತಿ ಮಾತನಾಡೋದು ಸರಿಯಲ್ಲ. ಅವನು ಕಲ್ತಿದ್ದಾನೆ, ಮುಂದೊಂದು ದಿನ ಅವನಿಗೂ ನೌಕರಿ ಅಂತ ಸಿಕ್ಕೇ ಸಿಗುತ್ತೆ.
ನೋಡಮ್ಮ ಶೀಲ, ತಲಿ ಗಟ್ಟಿ ಐತೆ ಅಂತೇಳಿ ಕಲ್ಲಿಗೆ ಹಾದ್ರ ನಮ್ಮ ತಲೆಗೆ ಪೆಟ್ಟಾಗೋವುದೇ ವಿನಃ ಬಂಡೆ ಕಲ್ಲಿಗಲ್ಲ. ಈ ಜಗದಾಗ ರೊಕ್ಕ ಇಲ್ಲದ ಮನುಷ್ಯ ರೆಕ್ಕಿಲ್ಲದ ಹಕ್ಕಿ ಇದ್ದಂಗ. ವಿಚಾರ ಮಾಡುವ.
ಶೀಲಾ, ನಮ್ಮ ಶ್ರೀಮಂತಿಕೆಗೆ ಒಂದು ಓಡುಗೆದ್ದೆರೇಳು, ನನ್ನ ಸರ್ವ ಆಸ್ತಿಯನ್ನು ಕೊಟ್ಟು ನಿನ್ನ ಮದುವೆಯನ್ನು ಸುತ್ತು ಹತ್ತು ಹಳ್ಳಿಯಲ್ಲಿ ಯಾರು ಮಾಡಿರಬಾರದು, ಹಾಗೆ ಮಾಡ್ತೀನಿ.
ಆ
ನೋಡೋಣ, ಬಡತನ ಸಿರಿತನ ಇದ್ಯಾವುದು ನನಗೆ ಗೊತ್ತಿಲ್ಲ. ನಾನು ಶಂಕರ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅವನನ್ನೇ ಮದುವೆ ಆಗ್ಬೇಕಂತ ನಿರ್ಧಾರ ಕೂಡ ಮಾಡಿದ್ದೀನಿ. ಇದಕ್ಕೆ ನೀನು ಒಪ್ಲಿಲ್ಲ ಅಂದ್ರೆ ಮುಂದಿನ ದಾರಿ ನಾನ್ ನೋಡ್ಕೋತೀನಿ.
ಕುಲಕರ್ಣಿ, ನೋಡಿದೆಯಾ ನನ್ನ ತಂಗಿನ ಸೊಕ್ಕಿನ ಮಾತುಗಳನ್ನು? ಇದಕ್ಕೆ ಏನಾದರೂ ಒಂದು ಉಪಾಯ ಮಾಡಬೇಕಲ್ಲ.
ದನ್ಯಾರ, ಇವಾಗ ಏನೋ ಮಾಡಕ್ ಆಗೋದಿಲ್ರಿ. ಏನಾರ ಮಾಡಕ್ ಹೋದ್ರ ನಿಮ್ಮ ತಂಗಿ ಎಣ್ಣೀರ ತಗೋತಾಳು, ಹೊಳಿ ಕೌಲಿಗರ ಸಿಗುತ್ತಾಳು, ಉರ್ಲರ ಹಾಕೋತಾಳು. ಅದಕ್ರಿ ನಾಳಿಂದ ನಾಳೆ ಆ ಶಂಕರಗ ನಿಮ್ಮ ತಂಗಿ ಕೊಟ್ಟ ಮದುವೆ ಮಾಡುದು ಒಂದ ದಾರಿ.
ಲೇ ಕುಲಕರ್ಣಿ, ನೀ ಹೇಳಿದಾಗೆ ನಾ ಮದುವೆ ಮಾಡಿಕೊಟ್ಟರೆ ಜಿಗದಾಡುವ ಸೊಕ್ಕಿನ ಅರ್ಜಾಗೆ ಈ ಸಾಹುಕಾರ ತಲೆ ಬಾಗಿದನೆಂದು ಆನೆ ಬಲ ಬಂದಂತಾಗುತ್ತದೆ ಅಲ್ಲವೇ?
ದನ್ಯಾರ, ಹನ್ನೆರಡು ಮೊಳ ಹಾರ್ಯಾಡಿ ಮ್ಯಾಲಕ್ಕ ಜಿಗದ್ರುನು ಒಂದಲ್ಲ ಒಂದದ ನನ್ನ ನೆಲಕ್ಕ ಕಾಲು ಊರ್ಲೇಬೇಕ. ಅಂದಾಗ ಸಕ್ಕಿದ ಕ್ವಾಣ ಎಷ್ಟ ಎಗರಾಡಿದ್ರು ದ್ಯಾಮವ್ವನ ಜಾತ್ರಾಗ ಕಡಿಯಾಕ ಬೇಕ.
ಅಂದರೆ
ಅಂತದ್ರಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕಾಕತ್ತೇನ್ರಿ
ಅಂದರೆ ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳಿ.
ಸಾವುಕಾರ? ಸಾಯ್ಲಾಕ ಒಂದು ದಾರಿ ಸಾವಿರ ದಾರಿ ಇದ್ರು ಬದುಕಾಕ ಒಂದ ಒಂದು ದಾರಿ ಇದ್ದ ಇರತ್ರಿ. ಆ ಅರ್ಜುನ ಬಿಟ್ಟ ಬೆಂಕಿ ಬಾಣವನ್ನು ಮರಳಿ ಅವನ ಮನೆಗೆ ತಿರುವಬೇಕು. ಆಗ ಸುಟ್ಟ ಭಸ್ಮವಾಗುವುದು ನಿಮ್ಮ ಮನೆಯಲ್ಲ, ಬದಲಿಗೆ ಆ ಅರ್ಜುನನ ಮನೆ ರೀ.
ಕುಲಕರ್ಣಿ, ಇಂಥ ಒಗಟಿನ ಮಾತುಗಳನ್ನು ಬಿಟ್ಟು ಮುಂದೇನು ಗತಿ ಹೇಳು.
ಧನ್ಯಾರ, ನಿಮ್ಮ ತಂಗಿಯನ್ನ ಆ ಶಂಕರಗ ಕೊಟ್ಟ ಮದುವೆ ಮಾಡಿದ ತಕ್ಷಣನ ಅಣ್ಣ ತಮ್ಮಂದಿರ ಮಧ್ಯೆ ಜಗಳ ತಂದು ಅವ್ರನ್ನ ಬ್ಯಾರೆ ಬ್ಯಾರೆ ಮಾಡ ಆ ಶಂಕರ ಒಂದು ನೌಕರಿ ಆಸೆ ತೋರಿಸ ಆಸ್ತಿ ವಶಪಡಿಸಿಕೊಂಡ್ರಾಯ್ತ್ರಿ. ಒಂದ್ ಕಡೆ ರೊಕ್ಕ ಇಲ್ದು ನಿಮ್ಮ ತಂಗಿ ಮದುವೆನೂ ಆಕೈತಿ, ಇನ್ನೊಂದ್ ಕಡೆ ನಮಗ ಬೇಕಾದ ಫ್ಯಾಕ್ಟ್ರಿ ಕಟ್ಟಾಕ ಬೇಕಾದ ಆ ಅರ್ಜುನನ್ ಮೂರ್ ಎಕರೆ ಹೊಲಾನು ನಮ್ ಕೈ ಸಿಗತ್ರಿ. ಹೆಂಗೈತಿ ನೋಡ್ರಿ ಕುಲಕರ್ಣಿ ಖರ ಮತ್ತ.
ಶಬಾಷ್ ಕುಲಕರ್ಣಿ, ಶಬಾಷ್, ಮೆಚ್ಚಿದೆ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ್, ನಿನ್ನ ಹಾಲಿನಂತ ಸಂಸಾರದಲ್ಲಿ ಹಾಲಾಲ ಸೃಷ್ಟಿಸಿ ನಿನಗದರಾಗಿ ಆಟಕ್ಕೆ ಬಿದ್ದರೆ ಚಟ್ಟಕ್ಕೇರುವುದು ನಿನ್ನ ಹೆಣ ಹೆಚ್ಚಿತ.
ಹೇ ಯೋಧ ನೀನೇ ಆಯುಧ.
ಹಲೋ ಮಿಸ್ಟರ್ ಜಯರಾಜ್, ಏನು ಕುಲಕರ್ಣಿ ಅವರು ನೀವು ಬಹಳ ಖುಷಿಯಿಂದ ಕಾಲ ಕಳೆದು ಕಾಣ್ತಾ ಇದೆ. ಯಾಕೆ ನಮ್ಮ ಫ್ಯಾಕ್ಟ್ರಿ ಏನಾದ್ರು ಆಫರ್ ಬಂದಿದ್ದೇನು?
ಹೌದು ಪೃಥ್ವಿರಾಜ್, ನಮಗ ಬಹು ದೊಡ್ಡ ಆಫರ್ ಬಂದಿದೆ. ಇಷ್ಟು ದಿನ ನಮಗೆ ಬೇಕಾದ ಅರ್ಜುನನ ಮೂರು ಎಕರೆ ಹೊಲ ಇಂದು ನಮ್ ಕೈ ಸೇರುವ ಸಮಯ ಹತ್ತಿರ ಬಂದಾಯಿತು.
ಹಾಗಾದರೆ ದುಡ್ಡಿನ ಆಸೆಗೆ ದೊಡ್ಡನಾಗಿ ಮಾರಿಬಿಟ್ಟಿರಿ ಆ ಮುಟ್ಟಾಳ.
ಎಂತ ಮಾತಾಡ್ತೀರಿ ದನ್ಯಾರ, ದುಡ್ಡಿಗೆ ಮಾರೋ ದಡ್ಡನಲ್ಲೋ ಯಪ್ಪ ಅವ, ದೌಡಿ ಹಲ್ಲ ಕೀಳು ಕಿಲಾಡಿ ಅದಾನ. ಅವ ಕೊಟ್ಟ ಹೋದ ಶಾಖ ನಾವು ನಮ್ಮ ಸಾವುಕಾರ ಇನ್ನೂ ಮರ್ತಿಲ್ಲೋ ಯಪ್ಪ. ಇವಾಗ ಏನೋ ಇದ್ರು ಬೀಗತಾನ ಮಾಡಾಕತ್ತೀವ್ರಿ, ಬೀಗತಾನ ಅಂದ್ರ ನಮ್ಮ ಶೀಲಾಮ್ನವ್ರನ್ನ ಆ ಶಂಕರ್ಗ ಕೊಟ್ಟ ಮದ್ವಿ ಮಾಡಾಕತ್ತೀವ್ ನೋಡ್ರಿ.
ಕುಲಕರ್ಣಿ, ಎಂಟಿದೆ ಬಂಟೆನೆಂದು ಹೊಮ್ಮಿನಿಂದ ಸಾಹುಕಾರರ ನೆಂಟಸ್ತಿಕೆ ಬೆಳೆಸುತ್ತಿದ್ದೇನೆಂದು ಜಂಬ ಕೊಚ್ಚಿಕೊಂಡರೆ ಆ ಬಂಡ ಅರ್ಜುನ್ಗೆ ದಂಡವಾಗಿ ಬೆಂಡೆತ್ತಿ ಅವನ ಆಸ್ತಿಯನ್ನು ವಶಪಡಿಸಿಕೊಳ್ಳೇಬೇಕು. ಆವಾಗಲೇ ಇನ್ನೊಂದು ಸಾರಿ ನಮ್ಮಂತ ಶ್ರೀಮಂತರ ಸವಾಸಕ್ಕೆ ಬರ್ಬೇಕಾದ್ರೆ ಭಯ ಭಯ ಪಡ್ಬೇಕು. ಆವಾಗಲೇ ನಮ್ಮ ದರ್ಪಕ್ಕೆ ಒಂದು ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆ ಬಿಡದೆ ಬಿಚ್ಚಿಕೊಳ್ಳುವ ಈ ಕಲಿಯುಗದಲ್ಲಿ ನಾನು ಸತ್ತರೆ ಕೊಡಲಾರೆ ಎಂದು ಬೆಚ್ಚಿ ಬೀಳುವ ಮಾತುಗಳನ್ನಾಡಿ ನನ್ನನ್ನು ರೊಚ್ಚಿಗೆಬ್ಬಿಸಿ ಕಪಟ ಕಾರಸ್ಥಾನದ ಕಂಬಿಯೊಳಗೆ ಸಿಕ್ಕ ಹಾಕಿಕೊಂಡು ಮಂಗನಂತಾಯಿತು ಅರ್ಜುನನ ಬದುಕು.
ದನ್ಯಾರ ಲೋಬಾನ ಎಷ್ಟೇ ಸುಟ್ರು ದೇವರ ಪ್ರತ್ಯಕ್ಷನಾಗದ ಕಾಲವಿದು. ಅಂತದ್ರಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕಾಕತ್ತೇನ್ರಿ?
ಕುಲಕರ್ಣಿ, ಗಾಯಗೊಂಡ ವಿಷ ಸರ್ಪನ್ನು ತಡವಿದರೆ ಅದು ಹೆಡೆ ಎತ್ತಿ ಹೊಡೆದು ಬಿಟ್ಟಿತ್ತೆ. ಯಾವ ಯಾವ ಸಮಯದಲ್ಲಿ ಯಾರನ್ನು ಅಂತ್ಯ ಆಡಬೇಕೆಂಬುದು ಈ ಹಠಕ್ಕೆ ಬಿದ್ದ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ದನಿಗಳ ಹುಚ್ಚ ಮಳೆ ಹೊಡ್ತಕ ಬಿತ್ತಿದ ಬೀಜ ಕೊಚ್ಕೊಂಡು ಹೋದಂಗ ಆಗೈತೆ ನೋಡ್ರಿ ನಮ್ಮ ಬಾಳೆವ. ಅಂದಾಗ ಸಿಟ್ಟಿಗೆದ್ದ ಬೈಯಾಕ ಹೋದ್ರ ಇತ್ತಾಗ ಮೋಡಕ್ಕೋ ಬೈಯಾಕ ಆಗುದಿಲ್ಲ, ಬೀಜ ಬಿತ್ತಿದ ರೈತಗೋ ಬೈಯಾಕ ಆಗುದಿಲ್ಲ. ಹಂಗಾಗೈತೆ ನೋಡ್ರಿ ಅಪ್ಪ ನಮ್ಮ ಬಾಳೆವ.
ಏ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಜಳ ಕಾಸಿಗೂ ಕತ್ತಿದೆಯಲ್ಲ, ಆ ಬೆಂಕಿಯಿಂದಲೇ ನಿನ್ನ ಮನೆಯಲ್ಲಿ ಕಾಡಿಚ್ಚನ್ನು ಸೃಷ್ಟಿಸಿ ನರಕ ನರಕ ಅನುಭವಿಸಕ್ ಮಾಡದೆ ಹೋದ್ರೆ ಇವನು ಸೇಡು ತೀರಿಸಿಕೊಳ್ಳುವ ಛಲಗಾರ ಛತ್ರಪತಿನೇ ಅಲ್ಲ.
ಪೃಥ್ವಿರಾಜ್, ಬಗಳುವ ನಾಯಿಯನ್ನು ಮಾಂಸದ ತುಂಡಾಕಿ ಬೆಂಡೆತ್ತಿ ಇನ್ನು ಮುಂದೆ ಯಾರು ತಂಟಿಗೆ ಹೋಗಬಾರದೆಂದು ಭಯ ಹುಟ್ಟಿಸಬೇಕು. ಆವಾಗಲೇ ಬಗಳುವ ನಾಯಿ ಬಾಲ ಮುದುರಿಕೊಂಡು ಓಡಿ ಹೋಗುತ್ತೆ, ಗೊತ್ತಾ?
ಜಯರಾಜ, ಹಸಿದ ಹುಲಿಯಂತೆ ಹೊಂಚು ಹಾಕಿ ಕುಳಿತು ಸಿಕ್ಕ ಪ್ರಾಣಿಯ ತಿಂದು ತೇಗಿದ ಅವನ ಬಿಸಿ ರಕ್ತ ಕುಡಿಯುವ ಕಟುಕ ನಾನು. ಅಂದಾಗ ಧನಿಕರ ಜೊತೆ ಸಂಬಂಧ ಬೆಳೆಸುವುದು, ಪತಿವ್ರತೆ ಮುಂದೆ ಆಗೋದು ಎರಡೂ ಒಂದೇ.
ಸಾವುಕಾರ, ಆನೆಯನ್ನು ಕಟ್ಟಿ ಸಾಕ್ಬೋದ್ರಿ, ಆದ್ರೆ ಹೆಣ್ಣನ್ನ ಕಟ್ಟಿ ಹಾಕಾಕ ಆಗೋದಿಲ್ಲ ನೋಡ್ರಿ. ಅಂದ್ಮ್ಯಾಲ ನಮ್ಮ ಮನಿ ವಿಚಾರ ಮತ್ತೊಬ್ರು ಆಡಿಕೊಳ್ಳೋಕ್ಕಿಂತ ಮೊದಲನ ನಾಳೆಂದ ನಾಳೆ ಮದ್ವಿ ಮಾಡೋನ್ ಬಿಡ್ ನಡ್ರಿ.
ಕುಲಕರ್ಣಿ, ನಿನ್ನ ಮಾತು ಸತ್ಯ ಐತಿ. ಗಾಯಗೊಂಡ ವಿಷ ಸರ್ಪ ಕಚ್ಚುವಕ್ಕೂ ಮುಂಚೆ ಎಚ್ಚೆತ್ತಿಕೊಳ್ಳುವುದು ಒಳ್ಳೆಯ ಉಪಾಯ.
ಹೌದ್ರಿ.
ಪೃಥ್ವಿರಾಜ್ ಕುಲಕರ್ಣಿ, ಈಗಲೇ ಹೋಗಿ ಸಂಬಂಧಪಟ್ಟ ಕಾಗದಗಳನ್ನು ಸರಿ ಮಾಡಿಕೊಳ್ಳೋಣ. ನಡೆಯರಿ.
ಖಳನಾಯಕ ಇವನು ಖಳನಾಯಕ, ಖಳನಾಯಕ ಇವನು ಖಳನಾಯಕ. ಧೂಮ್ದರ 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 ಧೂಮ್ದರ.
ಲೇ ರಾಜ, ನನ್ನ ತಂಗಿಯನ್ನು ನನಗೆ ಕೊಡ್ತೇನೆಂದು ಸುಳ್ಳು ಹೇಳಿ ಆರದ ಗಾಯವಾಗಿ ಬರೆಯಾದು ಬಿಟ್ಟಿಯಲ್ಲ. ಈ ನಿನ್ನ ತಂತ್ರಕ್ಕೆ ಪ್ರತಿ ತಂತ್ರ ಹುಡುವ ತಂತ್ರಗಾರ ನಾನು ಎಂಬುದನ್ನು ಮರಿಬೇಡ. ಈ ಪೃಥ್ವಿರಾಜ ಒಲಿದರೆ ನೆಮ್ಮದಿ ಕೊಡಬಲ್ಲ, ಎದುರಾಗಿ ನಿಂತ್ರೆ ಪ್ರಳಯ ಪ್ರಳಯವನ್ನೇ ಸೃಷ್ಟಿಸಬಲ್ಲ. That is Prithviraj. ಏ.
ಖರಾಬು ಬಾಸು ಖರಾಬು, ಸುಮ್ಮನೆ ಓಡೋಗು, ನಿಲಬಡ ಓಡೋಗೆ ಓಡೋ.